ಯಾವುದೇ restaurant ಗೂ ಇಷ್ಟ ಆಗದೆ ಇರುವಂತಹ ಒಂದು ಸೀಕ್ರೆಟ್ ನ ನಾನು ಇವತ್ತು ನಿಮ್ಗೆ ರಿವೀಲ್ ಮಾಡ್ತೀನಿ. ಇದರಿಂದ ವರ್ಷಕ್ಕೆ ನೀವು 1000 ರೂಪಾಯಿನ ಸೇವ್ ಮಾಡ್ಬೋದು. ಹಾಗಾದ್ರೆ ವಿಡಿಯೋ ಸ್ಕಿಪ್ ಮಾಡ್ದಿರಾ ಫುಲ್ ನೋಡಿ. ನೀವು ನಿಮ್ಮ ಫ್ರೆಂಡ್ಸ್ ಅಂಡ್ family ಜೊತೆ ಹೊರಗಡೆ restaurant ಗೆ ಅಂತ ಊಟಕ್ಕೆ ಹೋಗಿರ್ತೀರಾ. ನೀವು ಕಟ್ಟುವಂತಹ ಬಿಲ್ ಅಲ್ಲಿ ಆಲ್ರೆಡಿ 5% GST pay ಮಾಡಿರ್ತೀರಾ. ಬಟ್ ನಿಮಗೆ ಗೊತ್ತಿಲ್ದೇರಾ 5 to 10% service charge ಅಂತ ಆಡ್ ಮಾಡ್ತಾ ಇದ್ದಾರೆ. ಈ service charge ಏನಪ್ಪಾ ಅಂತ ಅಂದ್ರೆ, ಆ restaurant ನ ಸರ್ವಿಸ್ ನಮ್ಗೆ ಇಷ್ಟ ಆಗಿ ನಾವು ಅವ್ರಿಗೆ ಕೊಡುವಂತಹ ಟಿಪ್ಗೆ service charge ಅಂತ ಹೇಳೋದು. government ತುಂಬಾ ಕ್ಲಿಯರ್ ಆಗಿ ಹೇಳಿದೆ, service charge ಕಂಪಲ್ಸರಿ ಅಲ್ಲ ಅಂತ. ನಮ್ಗೆ ಇಷ್ಟ ಇದ್ರೆ ಮಾತ್ರ ನಾವು ಕೊಡಬಹುದು. ಅವರು ನಮ್ಗೆ ಬಲವಂತವಾಗಿ ನಮ್ಗೆ ಗೊತ್ತಿಲ್ಲದಿರೋ ಹಾಗೆ service charges ನ ಅವರು ತಗೊಳೋ ಹಾಗಿಲ್ಲ. ನೀವು ಈ ಸಲ restaurant ಗೆ ಹೋದ್ರೆ ನಿಮ್ಮ ಬಿಲ್ ನ ಕಂಪ್ಲೀಟ್ ಆಗಿ ಚೆಕ್ ಮಾಡಿ. ಅದ್ರಲ್ಲಿ ಏನಾದ್ರು service charge ಅಂತ ಇದ್ರೆ ನೀವು ಧೈರ್ಯವಾಗಿ ಆ service charge ನ ತೆಗೆದು ಇನ್ನೊಂದು ಬಿಲ್ ನ ಜನರೇಟ್ ಮಾಡ್ಕೊಡಿ ಅಂತ ನೀವು ಖಂಡಿತ ಕೇಳ್ಬೋದು. ಅವರು ರೆಫ್ಯೂಸ್ ಮಾಡಿದ್ರೆ 1915 National Customer Helpline ಗೆ ನೀವು ಕಾಲ್ ಮಾಡಬಹುದು. ಇದರಿಂದ ಅವ್ರಿಗೆ ಒಂದು ಲೀಗಲ್ ನೋಟಿಸ್ ನ ಇಶ್ಯೂ ಮಾಡ್ತಾರೆ, ಮತ್ತೆ ಫೈನ್ ಕೂಡ ಇಂಪೋಸ್ ಮಾಡ್ತಾರೆ. ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಅಥವಾ ಶೇರ್ ಮಾಡಿ. ಸೊ Next time restaurant ಹೋದಾಗ ನಿಮ್ಗೆ ಹೆಲ್ಪ್ ಆಗುತ್ತೆ. ಅಂಡ್ ಈ ರೀತಿ ಹೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಸ್ಗೋಸ್ಕರ ಫಾಲೋ ಮಾಡಿ. ನಮಸ್ಕಾರ.